ನಮಸ್ಕಾರ ವೀಕ್ಷಕರೇ, ಇಂದು ಬಿಗ್ ಬಾಸ್ ಸ್ಪರ್ಧಿಗಳಾದ ರಜತ್ ಹಾಗೂ ವಿನಯ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹೌದು, VinayGowda ಹಾಗೂ ರಜತ್ ಇವರಿಬ್ಬರ ಕೈಯಲ್ಲಿ ಲಾಂಗು, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಭಯಾನಕವಾಗಿ ರೀಲ್ಸ್ ಮಾಡಿದ್ದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಈ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಇವರಿಬ್ಬರ ವಿರುದ್ಧ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಎಫ್ಐಆರ್ ದಾಖಲಾಗಿದೆ. ಖಾಸಗಿ ಮಾಧ್ಯಮವೊಂದರಲ್ಲಿ ಈ ಇಬ್ಬರು ಬಿಗ್ ಬಾಸ್ ಸ್ಪರ್ಧಿಗಳು ಅಂದರೆ ರಜತ್ ಮತ್ತು VinayGowda ಒಟ್ಟಿಗೆ ಪಾಲ್ಗೊಂಡಿದ್ದು, ಶೂಟಿಂಗ್ನ ಬಿಡುವಿನ ವೇಳೆ ಈ ಒಂದು ವಿಡಿಯೋ ಮಾಡಿ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದರು. ಕೆಲ ಗಂಟೆಗಳಲ್ಲೇ ಅದು ಸಖತ್ ವ್ಯೂಸ್ ಪಡೆದು ವೈರಲ್ ಆಗಿತ್ತು. ಈ ಒಂದು ವಿಡಿಯೋ ವೈರಲ್ ಆಗಲು ಮುಖ್ಯ ಕಾರಣವನ್ನು ನೋಡೋದಾದ್ರೆ ರಜತ್ ಹಾಕಿರೋ ಬಟ್ಟೆ ಅಂದ್ರೆ ತಪ್ಪಾಗೋಲ್ಲ. ಬಟ್ಟೆ ಮೇಲೆ ಚಾಲೆಂಜಿಂಗ್ ಸ್ಟಾರ್ Darshan ರವರ ಹೆಸರು ಮತ್ತು DBoss ಸಿನಿಮಾಗಳ ಹೆಸರುಗಳನ್ನು ಬಳಸಿ ರಜತ್ ತನ್ನ ಕಾಸ್ಟ್ಯೂಮ್ ಅನ್ನ ಮಾಡಿಸಿಕೊಂಡು ಅದನ್ನ ಧರಿಸಿದ್ರು. ಇದೊಂದೇ ಕಾರಣಕ್ಕೆ Darshan ರವರ ಅಭಿಮಾನಿಗಳು ಈ ವಿಡಿಯೋವನ್ನ ವೈರಲ್ ಮಾಡಿದ್ರು ಅಂದ್ರೆ ನಂಬಲೇಬೇಕು. ಇಲ್ಲಿ DBoss ಅಭಿಮಾನಿ ಎಂದು ತೋರಿಸಿಕೊಳ್ಳೋಕೋ ಅಥವಾ ಅಭಿಮಾನಕ್ಕೋ ರಜತ್ ಈ ರೀತಿಯ ಕಾಸ್ಟ್ಯೂಮ್ ಅನ್ನ ಬಳಸಿರಬಹುದು. ಇದು ತಪ್ಪು ಅಂತ ನಾವು ಹೇಳಲ್ಲ. ಆದರೆ ಕೈಯಲ್ಲಿ ಮಚ್ಚು ಹಿಡಿದು ಒಬ್ಬರ ಕೈಯಿಂದ ಇನ್ನೊಬ್ಬರು ಸ್ಟೈಲ್ ಆಗಿ ತಗೊಂಡು ಪೋಸ್ ಕೊಟ್ಟಿದ್ದು ದೊಡ್ಡ ತಪ್ಪು ಮತ್ತು ದಡ್ಡತನ ಅಂದ್ರೆ ತಪ್ಪಾಗುಲ್ಲ. ಯಾಕಂದ್ರೆ ಮಾರಕಾಸ್ತ್ರಗಳನ್ನ ಹಿಡಿದು ರಸ್ತೆಯಲ್ಲಿ ಓಡಾಡಿದ್ರು ಕೇಸ್ ಹಾಕ್ತಾರೆ. ಅಂಥದ್ರಲ್ಲಿ ನಾವು ಒಂದು ಸ್ಥಾನದಲ್ಲಿದ್ದು ಈ ರೀತಿ ವಿಡಿಯೋ ಮಾಡಿದ್ರೆ ತಪ್ಪು ಅನ್ನೋದು ಇವರ ಗಮನಕ್ಕೆ ಬರಲೇ ಇಲ್ವಾ ಅನ್ನೋದು ನಮ್ಮ ಪ್ರಶ್ನೆ. ಈ ಇಬ್ಬರು ಸೆಲೆಬ್ರಿಟಿಗಳು ಬಿಗ್ ಬಾಸ್ ಮನೆಯಲ್ಲೂ ಧಿಮಾಕಿನಿಂದಲೇ ಎದ್ದು ತಮ್ಮದೇ ಆದಂತಹ ಗತ್ತನ್ನ ಮೇಂಟೈನ್ ಮಾಡಿದ್ರು. ಆ ಗತ್ತು ಎಲ್ಲ ಕಡೆ ವರ್ಕೌಟ್ ಆಗಲ್ಲ ಅನ್ನೋದು ಇವರಿಗೆ ತಿಳಿದಿರಲಿಲ್ಲ ಅಂತ ಅನ್ಸುತ್ತೆ. ಅಷ್ಟೋ ಇಷ್ಟೋ ಜನರ ಪ್ರೀತಿ ಗಳಿಸಿದ ಇವರು ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡ್ತಾರೆ ಅನ್ನೋದು ಒಂದು ಕಡೆ ಆದರೆ, ಇವರಿಗೆ ಅವಕಾಶಗಳನ್ನು ಕೊಡೋ ಕೆಲ ಮಾಧ್ಯಮಗಳಿಗೋಸ್ಕರನಾದರೂ ಇವರು ಬದಲಾಗ್ತಾರಾ ಅನ್ನೋದು ಇನ್ನೊಂದು ಪ್ರಶ್ನೆಯಾಗಿದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿಂದ ಹೊರಬಂದಿರೋ Darshan ರವರ ಹೆಸರನ್ನ ತನ್ನ ಬಟ್ಟೆ ಮೇಲೆಲ್ಲ ಹಾಕೊಂಡು ಅವರ ಅಭಿಮಾನಿ ಅಂತ ಹೇಳ್ಕೊಂಡು ಇಂತಹ ಕೆಲಸ ಮಾಡಿದ್ರೆ ಯಾರು ಮೆಚ್ಕೋತಾರೋ ಏನೋ ಗೊತ್ತಿಲ್ಲ. ಆದರೆ ಅಭಿಮಾನಿಗಳನ್ನ ಸೆಲೆಬ್ರಿಟಿ ಅಂತ ಕರೆಯೋ ನಮ್ಮ DBoss ಖಂಡಿತವಾಗಿಯೂ ಮೆಚ್ಚಲ್ಲ. ಅಭಿಮಾನ ತೋರಿಸಿ ಅವರಿಗೆ ಕೀರ್ತಿ ತರೋ ಕೆಲಸ ಮಾಡಿದ್ರೆ ಖಂಡಿತ ಅವರು ಮೆಚ್ಚೇ ಮೆಚ್ಕೊಳ್ತಾರೆ. ಕೆಲ ದಿನಗಳ ಹಿಂದೆ ತಮ್ಮ ಹುಟ್ಟು ಹಬ್ಬಕ್ಕೆ ಅವರ ಅಭಿಮಾನಿಗಳು ಮಾಡಿದ ಒಳ್ಳೆಯ ಕೆಲಸಗಳನ್ನ ತಮ್ಮ ವೈಯಕ್ತಿಕ ಖಾತೆಯಲ್ಲಿ ಹಂಚಿ ಅವರ ವ್ಯಕ್ತಿತ್ವವನ್ನ ತೋರಿಸಿದ್ರು. ಆದರೆ ಇಂತಹ ಕೆಲಸಗಳನ್ನ ಅಂದ್ರೆ DBoss ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ ಅನ್ನೋದು ನಮ್ಮ ನಂಬಿಕೆ ಹಾಗೂ ಅವರ ಅಭಿಮಾನಿಗಳ ನಂಬಿಕೆಯಾಗಿದೆ. ಸದ್ಯಕ್ಕೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಇವರಿಬ್ಬರ ಮೇಲೆ ಎಫ್ಐಆರ್ ಆಗಿದ್ದು, ಯಾವ ಸಂದರ್ಭದಲ್ಲಾದರೂ ಇವರನ್ನ ಠಾಣೆಗೆ ಕರೆಸಿಕೊಳ್ಳಬಹುದು ಅನ್ನೋ ಸುದ್ದಿ ಇದೀಗ ಹೊರಬಿದ್ದಿದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ವಿಚಾರ ಅಂದ್ರೆ ಲಾಂಗ್ ಹಿಡ್ಕೊಂಡು ಮಾಸ್ ಆಗಿ ಪೋಸ್ ಕೊಟ್ಟು ವಿಡಿಯೋ ವೈರಲ್ ಮಾಡಿದ್ರು. ಆದ್ರೆ ಎಫ್ಐಆರ್ ಹಾಕಿದ ಮೇಲೂ ಸಹ ವಿಡಿಯೋವನ್ನ ಡಿಲೀಟ್ ಮಾಡಲಿಲ್ಲ ಅಂದ್ರೆ ಇವರಿಗೆ ನಿಜವಾಗ್ಲೂ ಕಾನೂನು ಭಯ ಇದೆಯಾ ಇಲ್ವಾ ಅನ್ನೋದೇ ಗೊತ್ತಾಗ್ಲಿಲ್ಲ.
ಈ ಹಿಂದೆ ಕೂಡ ಕೇಕನ್ನು ಕತ್ತರಿಸುವಾಗ ಮಚ್ಚು ಲಾಂಗ್ಗಳನ್ನು ಬಳಸಿ ಕೆಲ ಸೆಲೆಬ್ರಿಟಿಗಳು ಕೇಸನ್ನು ಮಾಡಿಕೊಂಡಿದ್ದು ನಾವು ನೆನಪು ಮಾಡಿಕೊಳ್ಳಲೇಬೇಕು. ಯಾಕಂದ್ರೆ ಇಂತಹ ಘಟನೆಗಳು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೆ ಮರುಕಳಿಸಬಾರದು ಅನ್ನೋದೇ ನಮ್ಮ ಉದ್ದೇಶ. ಅಭಿಮಾನಿ ಅಂದರೆ ನೆಚ್ಚಿನ ನಟನಿಗೆ ಕೀರ್ತಿ ತರುವುದೇ ಹೊರತು ಅವರ ಹೆಸರಿಗೆ ಕಳಂಕ ತರುವುದಂತೂ ಅಲ್ಲ ಅನ್ನೋದನ್ನು ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ನಮಸ್ಕಾರ.